ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್. ನಾನು ಮೆಹಬೂಬ್. ಗೃಹ ರಕ್ಷಕ ಕಮಾಂಡೆಂಟ್ ಯುವತಿಯರೊಂದಿಗೆ ಡ್ಯಾನ್ಸ್, ರಾಜೇಂದ್ರನ್ ವಿರುದ್ಧ ಮಹಿಳಾ ಸಿಬ್ಬಂದಿ ದೂರು. ಖಾಸಗಿ ಅಂಗಾಂಗ ಮುಟ್ಟುತ್ತಾರೆ ಎಂದು ಕಂಪ್ಲೇಂಟ್. ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ. ಬೇಕರಿಯೊಂದಕ್ಕೆ ಪಾಕ್ ಕರಾಚಿ ಬಳಕೆಗೆ ಆಕ್ಷೇಪ. ಬೇಕರಿ ಹೆಸರು ಬದಲಾವಣೆಗೆ ಆಗ್ರಹಿಸಿ ದಾಂಧಲೆ. ಗುಜರಾತ್ಗೆ ರಾಜನಾಥ್ ಸಿಂಗ್ ಪ್ರವಾಸ. ಭುಜ್ ಏರ್ ಬೇಸ್ಗೆ ರಕ್ಷಣಾ ಸಚಿವರ ಭೇಟಿ. ಸೈನಿಕರಿಗೆ ಧನ್ಯವಾದ ತಿಳಿಸಿರುವ ರಕ್ಷಣಾ ಸಚಿವ. ಮದ್ಯಪ್ರಿಯರಿಗೆ ಮೂರನೇ ಬಾರಿ ಬೆಲೆ ಏರಿಕೆ ಶಾಕ್. ಐಎಂಎಲ್ಗಳ ಮೇಲೆ 10%ರಿಂದ 20ರಷ್ಟು ದರ ಏರಿಕೆ. ಇಂದಿನಿಂದಲೇ ನೂತನ ದರ. ಮದ್ಯಪ್ರಿಯರು ಗರಂ. ನಾಳೆಯಿಂದಲೇ ಐಪಿಎಲ್ ಹಂಗಾಮ ಶುರು. ಆರ್ಸಿಬಿ ಕೆಕೆಆರ್ ನಡುವೆ ಬಿಗ್ ಹಣಾಹಣಿ. ಕ್ರಿಕೆಟ್ ಪ್ರಿಯರಿಗೆ ನಮ್ಮ ಮೆಟ್ರೋ ಸೇವೆ ವಿಸ್ತರಣೆ. ಧನ್ಯವಾದಗಳು.